ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಮನೆಯಲ್ಲಿ ಶಾವಿಗೆಯನ್ನು ಮಾಡ್ತಾಯಿದ್ದೀವಿ. ಶಾವಿಗೆ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಒಂದು ಬೌಲಷ್ಟು ಕಡಲೆಯನ್ನು ತಗೊಂಡಿದ್ದೀವಿ, ಒಂದು ಬೌಲಷ್ಟು ಶೇಂಗಾ ಬೀಜ, ಒಂದು ಬೌಲಷ್ಟು ಎ ಬಿಳಿ ಎಳ್ಳು, ಒಂದು ಉಂಡೆ ಬೆಲ್ಲನ ತೊಗೊಂಡಿದ್ದೀವಿ, ಒಂದು ಬೌಲಷ್ಟು ಕಾಯಿ ತುರಿ. ಈಗ ಒಂದು ಪ್ಯಾನನ್ನು ತೊಗೊಂಡಿದ್ದೀವಿ. ಅದಕ್ಕೆ ಒಂದು ಬೌಲಷ್ಟು ಶೇಂಗಾ ಬೀಜನ ಹುರ್ಕೊಳ್ಳೋಣ. ಅದು ಸ್ವಲ್ಪ ಬಿಸಿಯಾಗಿ ಉರಿ ಉರಿ ಅದಕ್ಕೆ ತಾಗಿ ಒಂದು ಸ್ವಲ್ಪ ಬಿಸಿ ಬಿಸಿ ಆದ ಮೇಲೆ ಅದನ್ನು ತೆಗ್ದಿಟ್ಕೊಳ್ಳೋಣ. ಈಗ ಒಂದು ಬೌಲಷ್ಟು ಎಳ್ಳನ್ನು ಹಾಕ್ಕೊಳ್ಳೋಣ. ಬಿಳಿ ಎಳ್ಳು, ಬಿಳಿ ಎಳ್ಳನ್ನು ಬಿಳಿ ಎಳ್ಳಲ್ಲೇ ಮಾಡೋದು ಶಾವಿಗೆನ. ಈಗ ಬಿಳಿ ಎಳ್ಳನ್ನು ಬಿಸಿ ಮಾಡ್ಕೊಳ್ಳೋಣ. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ತೆಗ್ದಿಟ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು ಕಡಲೆ, ಒಂದು ಬೌಲಷ್ಟು ಎಳ್ಳು, ಒಂದು ಬೌಲಷ್ಟು ಶೇಂಗಾ ಬೀಜ ನಾವು ಬಿಸಿ ಮಾಡ್ಕೊಂಡಿದ್ವಲ್ಲ ಶೇಂಗಾ ಬೀಜನ ಹಾಕ್ಕೊಳ್ಳೋಣ. ಹಾಗೆ ಒಂದು ಬೌಲಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿಯನ್ನು ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಉಂಡೆ ಬೆಲ್ಲ ಇರುತ್ತಲ್ಲ, ಆ ಉಂಡೆ ಬೆಲ್ಲನ ಕರಗಿಸಿ ಒಂದು ಅರ್ಧ ಗಂಟೆಯಷ್ಟು ಕರಗಿಸಿ ಈ ಥರ ಪಾಕ ಆಗಿದೆ. ಪಾಕ ಆಗಿರೋದು ನೀರಿಗೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿದರೆ ಈ ರೀತಿಯ ಕಾಯಿ ಕಾಯಿರಸ ರೆಡಿಯಾಗುತ್ತೆ ನಿಮಗೆ. ಈ ಕಾರಸ ನಿಮಗೆ ಗಟ್ಟಿಗೆ ಬೇಕಂದರೆ ಗಟ್ಟಿಗೆ ಮಾಡಿ ಜ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ. ತೆಳ್ಳಗೆ ಬೇಕಂದರೆ ನೀರು ಹಾಕ್ಕೊಳ್ಳಿ. ಗಟ್ಟಿಗೆ ಇರಬೇಕು ಸ್ವಲ್ಪ, ತೆಳ್ಳಗಾದರೆ ತುಂಬ ಚೆನ್ನಾಗಾಗಲ್ಲ ಅದು. ನಾವೀಗ ಮುದ್ದೆಯನ್ನು ಮಾಡ್ಕೊಂಡಿದ್ದೀವಿ. ಮುದ್ದೆ ನಿಮ್ಮ ಮನೇಲಿ ಮಾಡ್ಕೊತೀರಲ್ಲ ಅದೇ ಥರ ಮುದ್ದೆ ಮಾಡಿಕೊಂಡು ಈ ರೀತಿ ಚಕ್ಲಿ ಒರಳಲ್ಲಿ ಚಕ್ಲಿ ಶಾವಿಗೆ ಒರಳು ನಿಮಗೆ ಸಿಗಲಿಲ್ಲ ಅಂದರೆ ಚಕ್ಲಿ ಒರಳಲ್ಲಿ ಒತ್ಕೋಬೋದು. ಶಾವಿಗೆ ಒರಳು ನಮ್ಮ ಮನೇಲಿ ಇದೆ, ನಾವು ಅದಕ್ಕೆ ಒತ್ಕೊಂಡಿದ್ದೀವಿ. ನಿಮ್ಮ ಮನೇಲಿ ಯಾರು ಮ ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ನೀವು ಚಕ್ಲಿ ಒರಳಲ್ಲಿ ಒತ್ಕೋಬೋದು, ಅದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ನೀವು ಈ ರೀತಿ ಮಾಡಿದ ಮೇಲೆ ಕಮೆಂಟ್ ಮೂಲಕ ಹೇಳ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ, ಲೈಕ್ ಮಾಡಿ.